ಎಲ್ಲಮ್ಮ ಕಾಳಮ್ಮ, ಅಲ್ಲ ನಾನು ಬಂದು ಯೋಟ ತಾತು ಬೈಗಾತು ಎದ್ದಾಗ ಬಂದವನು, ನಿನ್ನ ಗಂಡ ಇನ್ನೂ ಬರ್ಲಿಲ್ವಲ್ಲ ನಾನು ನೋಡಕ್ಕೆ ಅಂತಾನ, ಏನು ಹೇಳ್ ಕಳ್ಸಿದ್ಯೋ ಇಲ್ವೋ? ಹಾಂ, ನಮ್ಮಪ್ಪ ಬಂದೈತಿ ಬಾ ಅಂತಾನ, ಏನು ಮಾಡ್ತಿದ್ರು ಹೊಲ್ದಾಗೆ ಬರೋದ್ ಬಿಟ್ಟು?
ಅಯ್ಯೋ ಯಪ್ಪ, ತಿಪ್ಪೆ ಬಂದಿದ್ನಲ್ಲ ಅವನು ಹೊಲ್ದಕ್ಕೆ ಹೋಗ್ತೀನಿ ಅಂತಾನೆ ಹೋದ. ಸಾವುಕಾರರಿಗೆ ಏಳು ಅಂತಾನ ಹೇಳಿದ್ದೀನಿ. ಅವ್ರು ಯಾಕೆ ಬಂದಿಲ್ವೋ ಇನ್ನೂ ಇಷ್ಟೊತ್ತಾದ್ರೂ ಗೊತ್ತಿಲ್ಲ. ಹಾ, ನೀವು ಬಂದಿದ್ದೀರಾ ಅಂತಾನ ಎಲ್ಲೋ ಎದ್ರಕೊಂಡು ಅಲ್ಲೇ ಇದಾರೆ ಅನ್ಸುತ್ತೆ. ನೀವು ಹೋದ್ಮೇಲೆ ಬರೋಣ ಅಂತಾನ. ಹ್ಮ್, ಅವ್ರಿಗೇನ್ ಗೊತ್ತು, ಅವ್ರು ಬರೋ ತಕನ ನೀವು ಹೋಗಲ್ಲ ಅಂತಾನ. ಇರ್ರಿ, ಬರ್ತಾರೆ ಈಗ್ಲಾಗ್ಲನ. ಇನ್ನೇನು ಕತ್ಲಾಗ ಒತ್ತಾತಲ್ಲ, ಬೈಗಾತಲ್ಲ, ಬರ್ಲೇಬೇಕು ಈಗ, ಎಲ್ಗೂ ಹೋಗಕ್ಕೆ ಆಗಲ್ಲ. ಬರ್ತಾರಿರ್ರಿ.
ಕಾಳಿ ಕಾಳಿ.
ಇದ್ಯಾರಮ್ಮ ನಿನ್ನ ಹೆಸರಿಡ್ದು ಕರಿತಾ ಇದ್ದಾರೆ? ಹಾಂ,
ನನ್ನ ಹೆಸರಿಟ್ಟು ಕರೆಯೋದು ಇನ್ಯಾರು, ನಿಮ್ಮಳಿಯ ಒಬ್ರೇ ತಾನೆ? ಹಾ, ಅವರೇ ಬಂದ್ರು ಅನ್ಸುತ್ತೆ. ಏನೋ ನಾಟಕ ಮಾಡ್ಕೊಂಡ್ ಬರ್ತಾ ಇದಾರೆ. ನೀನು ಮನೆಗೆ ಬಂದಿದ್ಯಾ ಅಂತ ಗೊತ್ತಾಗೈತೆ ಅದ್ಕೇನಿ. ಹಾ, ಪ್ರೀತಿ ಉಕ್ಕರಿತೈತೆ ಆ ಯಪ್ಪಗೆ. ಹಾ.
ಏನಮ್ಮ ಹೇಳ್ತಾ ಇದೀಯ ಕಾಳಮ್ಮ? ಹಾಂ,
ಹ್ಞೂ ಕಣಪ್ಪ, ನನಗೆ ಮೋಸ ಮಾಡಿದ್ರಲ್ಲ, ಹಾ, ಸುಳ್ಳು ಹೇಳಿ, ಅದಕ್ಕೆ ನಾನು ಬಂದು ನಿಂತ ಎಲ್ಲ ಹೇಳಿದ್ನಲ್ಲ, ಅವಾಗಲೇ ಹೆದರ್ಕೊಂಡಿದ್ರು. ನಮ್ಮ ಅಪ್ಪ ನೋಡಕ್ ಹೋಗ್ತೀನಿ ಅಂತ ಹೇಳ್ದಾಗ್ಲೇನೆ. ನೀನು ಯಾವಾಗ ಬರ್ಲಿಲ್ಲ ಅವಾಗ ಖುಷಿಯಾಗಿತ್ತು, ಈಗ ಬಂದಿದ್ಯಾ ಅಂತ ಗೊತ್ತಾಗಿ ಭಯವಾಗೈತೆ ಅದಕ್ಕೇನೆ. ಹಾ, ಹೆಂಗೆ ಅವ್ರನ್ನ ಬೆಣ್ಣೆ ಸವರೋದು, ಹೆಂಗೆ ಸಿಟ್ಟ ಕಡಿಮೆ ಮಾಡೋದು, ನನ್ನ ಸಿಟ್ಟು ನಿನ್ ಸಿಟ್ಟು ಕಡಿಮೆ ಮಾಡೋದು ಅಂತನ ಲೆಕ್ಕ ಹಾಕೊಂಡು ಬಂದಿದ್ದಾರೆ ಅನ್ಸುತ್ತೆ. ಅದಕ್ಕೆ ಮತ್ತೆ ಹಿಂಗೆ ರಾಗ ಎಳ್ಕೊಂಡು ಕಾಳಿ ಕಾಳಿ ಅಂತ ಬರ್ತಾ ಇರೋದು ಬಾಗ್ಲಾಗೇನೆ. ಹಾ, ಅವ್ರ ಬಗ್ಗೆ ನನಗೆ ಗೊತ್ತಿಲ್ವಿ? ನೀನು ಅವ್ರ ಬೆಣ್ಣೆ ಮಾತಿಗೆಲ್ಲ ಬೆರಗಾಗ್ಬೇಡ ಕಣಪ್ಪ, ಸರಿಯಾಗಿ ಹೇಳ್ತೀನಿ.
ಕಾಳಿ ಕಾಳಿ, ಎಳ್ನೀರು ತಂದಿದ್ದೀನಿ, ಕುಡಿ ಬಾರೆ. ಯಾಕೋ ಹೊಟ್ಟೆ ಉರಿತೈತಿ ಅಂತಿದ್ದೆ, ಹಾಂ, ಅದಕ್ಕೆ ಎರಡು ಎಳ್ನೀರು ತಂದಿದ್ದೀನಿ, ಸಿಹಿಗಿರ್ತವೆ. ನಾನು ಕುಡ್ದಿಲ್ಲ ಇನ್ನಾನ, ನೀನು ಕುಡಿಲಿ, ಆಮೇಲೆ ಉಳಿದ್ರೆ ನಾನು ಕುಡಿಯೋಣ ಅಂತನ ಎರಡು ತಗೊಂಬಂದಿದ್ದೀನಿ. ನಾನೇನು ಕುಡಿಯಲ್ಲ, ನೀನೇ ಕುಡಿ. ಇವಾಗ ಒಂದು ಕುಡಿ, ಸಾಯಂಕಾಲಕ್ಕೊಂದು ಕುಡಿ. ಹಾಂ.
ಆ, ನಾನು ಯಾವಾಗ ಹೊಟ್ಟೆ ಉರಿತೈತೆ ಅಂತ ಹೇಳ್ದೆ? ನನಗೇನು ಹೊಟ್ಟೆ ಉರಿನೂ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ನೀನು ನಾಟಕ ಮಾಡಬೇಡ. ಓಹೋ, ಎಳ್ನೀರ್ ತಕೊಂಬಂದು ಬೆಣ್ಣೆ ಸಾವಿರಕ್ಕೆ ಬರಬೇಡ ಇಲ್ಲಿ, ನಮ್ಮ ಅಪ್ಪ ಬಂದೈತಿ ಅಂತಾನ. ಹಾ.
ಅಯ್ಯೋ, ನಿಮ್ಮಪ್ಪ ಯಾವಾಗ ಬಂತೆ ಮಾವರೇ, ಯಾವಾಗ ಬಂದ್ರಿ? ಆಶೀರ್ವಾದ ಮಾಡ್ರಿ ನನಗೆ, ಹಾಂ, ಒಳ್ಳೇದಾಗಲಿ ಅಂತಾನೆ.
<laughs> ಎಂದು ಇಲ್ದೇ ಇರೋದು ಇವತ್ತೇನು ಹೊಸಾದು ನಾಟಕ ಕಾಲಿಗೆ ಬೀಳೋದು. ಹಾ, ನಮ್ಮ ಅಪ್ಪಯ್ಯ ಬಂದು ಕೂತಂದು ಆಮೇಲೆ ಸುಟ್ ಕಿಟ್ಟಾತು ಸಾಯಿಸ್ ಗೀಸೇತು ಅಂತಾನ ಅಲ್ಲಿಂದನೇ ಯೋಚನೆ ಮಾಡ್ಕೊಂಡು ಆ ನಾಟಕ ಮಾಡ್ತೈತಿ ಯಪ್ಪ ಕಾಲಿಗೆ ಬಿದ್ದು. ಯಪ್ಪ ನಾಟಕ ನನಗೆ ಅರ್ಥ ಆಗಲ್ಲ ಅಂತ ತಿಳ್ಕೊಂಡೈತಿ.
ಸಾಕು ಎದ್ದಳಪ್ಪ ಸಿದ್ದಪ್ಪ, ಎದ್ದಳ ಸಾಕು. ಹಾಂ, ಈಗ ಯಾಕೆ ಕಾಲಿಗೆ ಬೀಳ್ತೀಯ? ಹೊಸ್ತ ಮದ್ವೆ ಆದಾಗ ಕಾಲಿಗೆ ಬಿದ್ದಿದ್ದು ಸಾಕು, ಈಗೇನು ಬೀಳಕ್ ಹೋಗ್ಬೇಡ. ನಿನ್ಗೂ ಮೊಮ್ಮಕ್ಕಳಾಗಿವೆ, ನೀನು ತಾತ ಆಗಿದೀಯ, ಎದ್ದಳು. ಹಾಂ.
ಇಲ್ಲ ಮಾವ, ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವರಿದ್ದಂಗಂತೆ. ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಇರಬೇಕು ಮಾವ, ಅದಕ್ಕೆ ಆಶೀರ್ವಾದ ಮಾಡ್ರಿ.
ಆಯ್ತಾಯ್ತು ಎದ್ದಳಪ್ಪ, ಎದ್ದಳ ಎದ್ದಳ ಸಾಕು. ಹ್ಞೂ.
ಯಪ್ಪ ಯಪ್ಪ, ಯಾಕಪ್ಪ ತಾತನ್ ಕಾಲಿಗೆ ಮುಗಿತಾ ಇದ್ಯಾ, ಕೈ ಮುಗಿತಾ ಇದ್ಯಾ ಏಕಪ್ಪ? ಹಾ?
ಒಂದು ನಿಮ್ಮ ತಾತ ದೊಡ್ಡವರಲ್ವಾ ಎಲ್ಲರಿಗಿಂತನ, ಅದಕ್ಕೇನೆ ಅವ್ರು ಕಂಡ ತಕ್ಷಣ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು, ಒಳ್ಳೇದಾಗುತ್ತೆ. ಹ್ಞೂ ಬಾರಮ್ಮ, ನೀನು ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬಾ. ಹ್ಞೂ ಬಾ ಬಾ ಜಲ್ದಿ.
ತಾತ ತಾತ ನನಗೂ ಆಶೀರ್ವಾದ ಮಾಡ್ ತಾತ, ನನಗೂ ಒಳ್ಳೇದಾಗ್ಲಿ ಅಂತಾನ.
ಅಯ್ಯಯ್ಯೋ, ನನ್ನ ಬಂಗಾರಿಗೆ ಎಷ್ಟು ಒಳ್ಳೆ ಬುದ್ಧಿ ಬಂದೈತಪ್ಪ. ಹಾ, ಎದ್ದಳಮ್ಮ ಸಾಕು, ದೇವರು ಎಲ್ಲ ಒಳ್ಳೇದ್ ಮಾಡ್ತಾನೆ, ಎದ್ದಳು. ಹಾ
ಮಾವ, ನಮ್ಮ ಪೊದ್ದು ಎಲ್ಲ ನನ್ನಂಗೇನೆ. ಹಿರಿಯರ್ ಕಂಡ್ರೆ ಏನು ಗೌರವ, ಏನು ಭಕ್ತಿ ನೋಡಿದ್ರಾ? ನಾನು ಹೇಳಿದ ತಕ್ಷಣ ಹೆಂಗೆ ಬಂದು ಕಾಲಿಗೆ ನಮಸ್ಕಾರ ಮಾಡಿದ್ಲು. ಹಾಂ, ನೀವು ಅಂದರೆ ಅಷ್ಟು ಗೌರವ ನಮ್ಗೆಲ್ಲರಿಗೂ ಈ ಮನೆಯಾಗೆ.
ಆಹಾಹಾ, ಏನ್ ನಾಟಕ ಮಾಡ್ತಾರೋ ಏನು, ಹಿಂಗೆ ಇರ್ತಾರೇನೋ ಅನ್ಬೇಕು ಮನೆಯಾಗಿ. ಇಷ್ಟೇ ಪ್ರೀತಿಯಿಂದ ನಾನು ನೋಡ್ಕೊಂತಾರೇನೋ ಅಮ್ಮಂಗೆ ನಾಟಕ ಮಾಡ್ತಾರೆ. ಹ್ಮ್ ಆಹಾಹಾ, ಅವ್ರಿಲ್ದೇ ಇದ್ದಾಗ ನಾನು ಈ ಮನೆ ಯಜಮಾನ, ನಾನು ಸಾಹುಕಾರ, ನಾನು ಹೆಂಗಾದ್ರೂ ಮದ್ವೆ ಆಗ್ತೀನಿ, ನಾನು ಹೆಂಡ್ತಿನ ಹೆಂಗಾದ್ರೂ ನೋಡ್ಕೊಂತೀನಿ, ಹಿಂಗೆ ಕೇಳಂಗಿಲ್ಲ ಹಂಗೆ ಹಿಂಗೆ ಅಂತಾನ. ಹ್ಞೂ ರೇಗಾಡೋರು ಈಗ ನೋಡ್ದ ಹೆಂಗೆ ಮೆತ್ತಗಾಗ್ಯಾರೆ. ನಮ್ಮ ಅಪ್ಪ ನೋಡ್ತಾ ನೋಡ್ತಿದ್ದಂಗೇನೆ. ಹ್ಞೂ ಈಗ ಎಗರಾಡಿರೆ ನಮ್ಮ ಅಪ್ಪ ಏನಿಲ್ಲ ಕತ್ತರಿಸ್ಬಿಡುತ್ತೆ. ಹ್ಞೂ ಬಾಲನ ಅದಕ್ಕೆ ಮತ್ತೆ ಹಿಂಗೆ ನಾಟಕ ಮಾಡ್ತಾ ಇರೋದು. ಹ್ಞೂ ನನ್ಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟವ್ರಿ. ಏ ಪದ್ದು, ನೀನು ಹಿಂದಕ್ಕೆ ಬಾ ಇಲ್ಲಿ. ಅಪ್ಪ, ಇವ್ರ ಬೆಣ್ಣೆ ಮಾತಿಗೆಲ್ಲ ನಾನು ನೀನ್ ಮರಳಾಗ್ಬೇಡ. ಹ್ಮ್ ನನಗೆ ಎಷ್ಟು ಬೈದೇವ್ರೆ, ಎಷ್ಟು ಹಿಂಸೆ ಕೊಟ್ಟೇರೆ ಅಂತನ ನಾನು ನಿನ್ಗೆ ಹೇಳಿದ್ದೀನಿ ತಾನೆ, ಅದೆಲ್ಲ ಮರ್ತ್ಬಿಟ್ಟ ನೀನು. ಹಾ ಹೇಳು ಸರಿಯಾಗಿ ಈ ಅಪ್ಪಗೆ. ಇನ್ನೊಂದ್ಸಲ ನನ್ನೇನಾದ್ರೂ ಹಂಗೆಲ್ಲನ ಮಾತಾಡಿದ್ರೆ ಹ್ಮ್ ಸರಿಯಾಗಿ ಇರಲ್ಲ ನೀನು. ಇದಕ್ಕೆ ಮತ್ತೀಗ ನಿನ್ನ ಕರ್ಸಿರೋದು. ನೀನು ಈ ಅಪ್ಪ ಹಿಂಗ್ ಬೆಣ್ಣೆ ಸವರ್ತಾನೆ ಅಂತ ಹೇಳಿ ಮರಳಾಗ್ಬೇಡ, ಕಾಲಿಗೆ ಬಿದ್ದ ಅಂತ ಹೇಳಿ ಎಲ್ಲ ನಾಟಕ ನಾಟಕ ತಪ್ಪಿಸ್ಕೊಂಬಕ್ಕೆ. ಈ ಅಪ್ಪನ ನಾಟಕಗಳು ನನಗೆ ಗೊತ್ತೈತೆ ಚೆನ್ನಾಗಿ. ಹಾ ಮೆತ್ತಗಾದ್ರೆ ದಿಮ್ನಾಗ್ತಾನೆ, ದಿಮ್ಗಾದ್ರೆ ಮೆತ್ತಗಾಗ್ತಾನೆ ಈ ಅಪ್ಪ. ಈ ಮಾ ಈ ಅಪ್ಪನ ಮಾತಿಗೆಲ್ಲ ನಮ್ಮ ಮರಳಾಗ್ಬೇಡ ನೀನು, ಸರಿಯಾಗಿ ಹೇಳು ಹೇಳ್ತೀನಿ. ನನಗೇನಾದ್ರೂ ಇನ್ನೊಂದ್ಸಲ ಹಿಂಗೆಲ್ಲ ಬೈದ್ರೆ ನಾನು ಸುಮ್ಮನಿರೋದಿಲ್ಲ.
ಏನೋ ಸಿದ್ಧ, ನನ್ನ ಮಗಳಿಗೆ ಬೈಕ್ ಬಂದಂಗೆ ಬೈತೀಯಂತೆ. ಹಾ, ಎರಡನೇ ಹೆಂಡ್ತಿಗೂ ಅವ್ರ ಮಕ್ಳಿಗೂ ಎಲ್ಲ ಸೌಲಭ್ಯನೂ ಮಾಡ್ಕೊಡ್ತೀಯಂತೆ. ಏನನ್ನ ಕೇಳಿದ್ರೆ ನೀನ್ ಯಾವಾಗ ಕೇಳಕ್ಕೆ ಅಂತ ಜೋರ್ ಮಾಡ್ತೀಯಂತೆ. ಹಾ, ಈಗ ನಾನು ಬಂದಿದ್ದೀನಿ ಅಂತ ಹೇಳಿ ನಾಟಕ ಮಾಡ್ತೀಯ ನಾಟಕನ? ಹಾ, ಇಷ್ಟಿರ್ಬೇಡ ನಿನಗೆ. ಹಾ.
ಅಯ್ಯೋ ಮಾವರೇ, ಅದು ಎಲ್ಲ ಸುಳ್ಳು. ಸುಮ್ಮನೆ ಪ್ರೀತಿಯಿಂದ ರೇಗ್ಸೋಕ್ಕೆ ಹಂಗೆ ಬೈದಿರ್ಬೋದು ಅಷ್ಟೇನೆ. ಅದನ್ನೇ ಮನಸ್ನಾಗ ಇಟ್ಕೊಂಡು ಕಾಳಿ ಏನೇ ಹಿಂಗೆಲ್ಲ ಹೇಳಿದ್ಯಾ ನನ್ನ ಬಗ್ಗೆನ? ಗಂಡನ ಬಗ್ಗೆ ನಿನ್ಗೊಂದು ಸ್ವಲ್ಪನೂ ಪ್ರೀತಿನೇ ಇಲ್ಲಮ್ಮ. ಹಾಂ, ನಮ್ಮಿಬ್ಬರು ಮಧ್ಯೆ ಏನೋ ಗಂಡ ಹೆಂಡತಿ ಸಮಾಚಾರ ನಡೆಯುತ್ತೆ, ಅದನ್ನೆಲ್ಲ ನಿಮ್ಮ ಅಪ್ಪಗೆ ಹೇಳ್ಬೇಕಾ? ಹಾಂ, ನಾವು ನಾವೇ ಬಗೆಹರಿಸ್ಕೊಂಬನ ಬಿಡು. ನಾನೇನೋ ನನ್ನ ಹೆಂಡ್ತಿ ಅನ್ನೋ ಅಧಿಕಾರದಾಗೆ ಒಂದು ಎರಡು ಮಾತು ಬೈದಿರ್ಬೋದು, ಅಷ್ಟಕ್ಕೇನೆ ನಿಮ್ಮ ಅಪ್ಪಗೆ ಹೇಳ್ಬಿಡೋದಾ? ಹಾಂ, ಏನು ಸಣ್ಣ ಹುಡುಗರು ಹಂಗೆ? ನೀನು ಮೊಮ್ಮಗಳಾಗಿ ಅಜ್ಜಿ ಆಗಿದೆಯಾ, ಇನ್ನು ನೀನು ನಿಮ್ಮ ಅಪ್ಪಗೆ ಹೇಳೋ ಬುದ್ಧಿ ಬಿಟ್ಟೇ ಇಲ್ವಲ್ಲ.
ಹ್ಞೂ ಸುಳ್ಳಂತೆ ಸುಳ್ಳು. ಆಹಾಹಾಹಾಹಾಹಾ. ಸುಳ್ಳು ಅಂತಂದ್ರೆ ಏನೂ ಇಲ್ಲ, ನಿನ್ನ ನಾಳೆಗೆ ಬಿದ್ದೋಗುತ್ತೆ. ಸುಮ್ಮನೆ ಒಪ್ಕ ಮತ್ ಕಲ್ತ್ಕ. ಯಪ್ಪ, ಎಲ್ಲ ನಾನ್ ನಾಟಕ ಮಾಡ್ತಾರೆ ಇವರು. ಹ್ಮ್ ಯಾವಾಗ ಯಾವಾಗ ಹೆಂಗೆಂಗೆ ನಾಟಕ ಮಾಡಿ ತಪ್ಪಿಸ್ಕೋಬೇಕು ಅಂತನ ಚೆನ್ನಾಗಿ ವಿದ್ಯೆ ಕಲ್ತ್ಬಿಟ್ಟವ್ರೆ. ಯಾಕಂದ್ರೆ ಎರಡು ಮದ್ವೆ ಆಗ್ಯಾವ್ರಲ್ಲ, ಅದಕ್ಕೇನೆ ನಾಟಕ ಮಾಡೋದ ಚೆನ್ನಾಗಿ ಕಲ್ತ್ಕೆ ನೋಡೋಣ ಈ ಯಪ್ಪ. ಹ್ಮ್ ಯಪ್ಪನ ಮಾತಿಗೆ ಮರಳಾಗ್ಬೇಡ ಹೇಳ್ತೀನಿ.
ಬಿಡ್ತೀನಿ. ಏ ಸಿದ್ಧ, ಈ ಬಂದೂಕು ತಂದಿರೋದು ಸುಮ್ಮನೆ ಇಕ್ಕೊಂಡು ಓಡಾಡಕ್ಕಲ್ಲ, ಸುಡಕ್ಕೆ. ಹ್ಮ್, ಇವತ್ತು ನಿನ್ನ ಉಳ್ಸಲ್ಲ. ಏನು ನನ್ನ ಮಗಳಿಗೆ ಹಿಂಗೆಲ್ಲ ನಾ ಹಿಂಸೆ ಕೊಡ್ತೀಯ? ಇಷ್ಟು ವರ್ಷ ಆದ್ಮೇಲೆ ಹಾ ನನ್ನ ಮಗಳು ಮಾತು ಕೇಳ್ಕೊಂಡು ಇದ್ ಇದ್ದವನು ಎಣ್ಣೆ ಹೆಂಡ್ತಿನೂ ಮಕ್ಕಳನ್ನು ಕರ್ಕೊಂಬಂದು ಏನು ನನ್ನ ಮಗಳ ಮೇಲೆ ಜೋರ್ ಮಾಡ್ತಾ ಇದೀಯಂತಲ್ಲ. ಹಾ, ಬಂದೂಕು ತಕೊಂಡು ಹೊಡಿಲ ಗುಂಡ ನಿನಗೆ. ಹಾ
ಅಯ್ಯೋ ತಾತ, ನೀನ್ ಯಾವಾಗ್ಲೂ ಬರೇ ಬಂದೂಕು ಇಟ್ಕೊಂಡಿರೋದೇ ನಾನು ನೋಡಿದ್ದೆ. ಒಂದ್ಸಲನೂ ಅದ್ರಾಗೆ ಗುಂಡ ಆರ್ಸಿದ್ ನಾನು ನೋಡ್ಲೇ ಇಲ್ಲ ಕಾಣ್ತಾತ. ಹ್ಮ್, ಇವತ್ತಾದ್ರೂ ಆರ್ತಾತ ನೋಡೋಣ, ಗುಂಡ ಹೆಂಗ ಆರಿಸ್ತಿ ಅಂತ ನಾನು ಎಂದೂ ನೋಡಿಲ್ಲ. ಹಾ, ಆರಿಸ್ತಾತ, ಏನು ಆಗಲ್ಲ, ನಾನು ನೋಡ್ತೀನಿ ಹೆಂಗ್ ಹೋಗುತ್ತೆ ಗುಂಡ ಅದ್ರಾಗಿಂದ ಅಂತ ನಾನು ಎಂದೂ ನೋಡಿಲ್ಲ. ನೀನು ಆ, ಈ ಅದನ್ನ ತಕೊಂಡು ಆ, ಇದು ಮಾಡಿರೋದೆ ಗುಂಡ ಆರ್ಸಿರೋದು ನಾನು ಎಂದೂ ನೋಡಿಲ್ಲ ಕಾಣ್ತಾತ. ಹ್ಮ್, ಆರಿಸ್ತಾತ, ಇವತ್ತು ನಾನು ನೋಡ್ತೀನಿ.
ಇದೇನಪ್ಪ ಇದು, ನಮ್ಮ ಪದ್ದುನೇ ನನ್ನ ಜೀವಕ್ಕೆ ಕಂಟಕ ತತ್ತಾ ಇದ್ದಾಳೆ. ಗುಂಡಾರ್ಸು ಗುಂಡಾರ್ಸು ಅಂತ ಅವ್ರ ತಾತಿಗೆ ಹೇಳಿ ಗುಂಡಾರ್ಸಿ ಅದು ನನ್ನ ಹೊಟ್ಟೆಗೆ ಎದೆಗೆ ಸುಯಿಳಿ ನಾನೇನಾದರೂ ಗೊಟ್ಟಕ್ಕಂದ್ರೆ ಅಯ್ಯೋ ದೇವ್ರೇ, ನಮ್ಮ ಪದ್ದುಗೆ ಬುದ್ಧಿಗಿದ್ದಿ ಆಯ್ತೋ ಇಲ್ವೋ? ನಮ್ಮ ಪದ್ದುನೇ ನನ್ನ ಜೀವಕ್ಕೆ ಆಪತ್ತು ತತ್ತಾ ಇದ್ದಾಳಲ್ಲಪ್ಪ, ಅಯ್ಯೋ.
ಅಯ್ಯೋ ತಾತ, ಜಲ್ದ ಆರಿಸ್ತಾತ, ಹಾ ನಾನು ನೋಡ್ಬೇಕು. ಬರೇ ನೀನ್ ಆರಿಸ್ತೀನಿ ಆರಿಸ್ತೀನಿ ಅಂತೀಯ, ಆರ್ಸಿದ್ ನಾನು ನೋಡ್ಲೇ ಇಲ್ಲ. ಗುಂಡಿ ಹಂಗ ಹೋಗುತ್ತೆ ಅಂತ ನಾನು ಒಂದು ನೋಡಿಲ್ಲ ಕಾಣ್ತಾತ, ಒಂದೇ ಒಂದ್ಸಲ ನೋಡ್ತೀನಿ. ಹ್ಮ್, ಆರಿಸ್ತಾತ. ಸಪ ಆಗಿದ್ದಾಗ್ಲಿ ಗುಂಡು ಹೊಡಿ. ಹ್ಮ್.
ಅಯ್ಯೋ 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 ಅಯ್ಯೋ, ತಾಯಿ ಮಗಳು ಸೇರ್ಕೊಂಡು ನಾನು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ರು ಹೆಂಗೆ? ಏಯ್ ಪದ್ದು, ಬಿಡ್ತೀನಿ ನೋಡು. ಗುಂಡಾರ್ಸೋದು ಏನು ಅದೇನು ಮಕ್ಕಳಾಟ ಅನ್ಕಂಡೆ ಗುಂಡಾರ್ಸೋದು ನೋಡಕ್ಕೆ? ಹಾಂ, ಸುಮ್ಮನೆ ಇರ್ತೀಯಾ ಇಲ್ವಾ? ನೋಡ್ಬೇಕಂತೆ ನೋಡ್ಬೇಕು, ತೆಗೆದು ಬಿಡ್ತೀನಿ ನೋಡಿ ಇವಾಗ. ನಡಿ ಒಳಕ್ಕೆ, ನಡಿ ಒಳಕ್ಕೆ. ನನ್ನ ಜೀವಕ್ಕೆ ನೀನೇನೆ ಮೂಲ ಆಗಿದೆಯಲ್ಲ. ಅವ ನಿಮ್ಮ ಮಗಳು ಮೊಮ್ಮಗಳು ಮಾತು ಕೇಳ್ಕೊಂಡು ಆಮೇಲೆ ನೀವು ಗುಂಡು ಗಿಂಡು ಹೊಡೆದ್ಗಿಡ್ತೀರಾ ನೀವು. ಅಯ್ಯೋ ನಾನು ಏನು ಮಾಡೋದು, ಅವಾಗ ಯಾವಾಗಲೂ ಮದುವೆ ಆಗಿಬಿಟ್ಟಿದ್ದೀನಿ, ಇಬ್ಬರೂ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ತಾನೇ. ಅದಕ್ಕೆ ಏನೋ ಅವ್ರಿಗೇನೇನು ಆಸ್ತಿ ಗೀಸ್ತಿ ಏನೂ ಭಾಗ ಕೊಟ್ಟಿಲ್ಲ, ಏನೋ ಈ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ದೀನಿ ದುಡ್ಕೊಂಡು ತಿಂಬಕ್ಕೆ, ಅದು ಬಿಟ್ಟರೆ ಇನ್ನೇನು ಇಲ್ಲ ಮಾವ. ಹ್ಞೂ, ನೀವು ನನ್ನ ಅರ್ಥ ಮಾಡ್ಕೊಂತಿದ್ರೆ ಇನ್ಯಾರು ಅರ್ಥ ಮಾಡ್ಕೊಂತಾರೆ? ನಿಮ್ಮ ಮಗಳಂತೂ ನನ್ನ ಅರ್ಥ ಮಾಡ್ಕೊತಾ ಇಲ್ಲ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಮಾವ, ನಿಮ್ಮ ಮಗಳಿಗೂ ಸ್ವಲ್ಪ ಬುದ್ಧಿ ಹೇಳ್ರಿ. ಹ್ಞೂ.
ಹ್ಮ್, ಅರ್ಥ ಮಾಡ್ಕೊಂತಾರೆ ಅರ್ಥನ. ಇಷ್ಟು ವರ್ಷ ಅರ್ಥ ಮಾಡ್ಕೊಂಡಿದ್ವಿ, ಆದ್ರೆ ಅದು ಹಿಂಗ ಅನರ್ಥ ಆಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗ್ತೈತಿ.
ಏ ಸಿದ್ಧ, ನೀನು ಸುಳ್ಳು ಹೇಳಿ ಮದುವೆ ಆಗಿದ್ಯಾ? ಏನ್ ಮಾಡೋಕ್ಕಾಗುತ್ತೆ? ಇಷ್ಟು ವರ್ಷ ಗೊತ್ತಿರ್ಲಿಲ್ವಲ್ಲ, ಗೊತ್ತಿದ್ರೆ ಆವಾಗಲೇ ಏನಾರು ಒಂದು ಮಾಡ್ಬೋದಾಗಿತ್ತು. ಏನ್ ಮಾಡೋದು, ಈಗೆಲ್ಲ ಕಾಲ ಮಿಂಚು ಆಗೈತೆ. ಅವ್ರ ಆಸ್ತಿ ಗೀಸ್ತಿ ಅಂತ ನಮ್ಮ ಭಾಗ ಗೀಗ ಕೊಡಂಗಿಲ್ಲ. ಏನೋ ಅಲ್ಪ ಸ್ವಲ್ಪ ಸಹಾಯ ಮಾಡ್ತೀಯ ಅಂದಿದ್ಕೆ ಮಾನವೀಯತೆ, ಅವರು ಮನುಷ್ಯನೇ ನಮ್ಮಂಗೆನೆ ನಿನ್ನಿಂದ ಮೋಸ ಹೋಗಿದ್ದಾರೆ ಅವರು. ನಿನ್ನ ಎಣ್ಣೆ ಹೆಂಡ್ತಿನ ಮಕ್ಕಳು ಅಂತನ ಸುಮ್ಮನೆ ಬಿಡ್ತಾ ಇದ್ದೀನಿ. ಹ್ಞೂ, ಇಲ್ಲಾಂದ್ರೆ ಏನೂ ಇಲ್ಲ, ಸುಟ್ಟು ಬಿಡ್ತಿದ್ದೆ ಈ ಗನ್ ತಗೊಂಡು. ಹ್ಞೂ, ನಮ್ಮ ಪೊದ್ದು ಆಸೆನೂ ಈಡೇರೋದು ಅವಾಗ. ಪಾಪ ಗುಂಡಾರ್ಸಿದ ಎಂದು ನೋಡಿರುವಂತ ಇವತ್ತು ನೋಡೇ ಬಿಡೋಳು. ಹ್ಞೂ, ಆರಿಸ್ಲಾ?
ಅಯ್ಯೋ ಮಾವ, ಪದ್ದು ಆಸೆ ಈಡೇರುತ್ತೆ, ಆದರೆ ನಾನು ಕೊನೆ ಆಗ್ಬಿಡ್ತೀನಲ್ಲ. ಅಯ್ಯೋ ಮಾವ, ನಾನೇನು ಅವ್ರಿಗೇನು ಆಸ್ತಿ ಗೀಸ್ತಿ ಏನೂ ಕೊಟ್ಟಿಲ್ಲ, ಏನೋ ಒಂದು ಸ್ವಲ್ಪ ದುಡ್ಕೊಂಡು ತಿಂಬಕ್ಕೆ ಸಹಾಯ ಮಾಡಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಯಾವಾಗಲೂ ಈ ಮನೆಗೆ ದುಡ್ದು ಈ ಎಲ್ಲ ದುಡ್ಡನ್ನು ತಂದು ನಿಮ್ಮ ಮಗಳ ಕೈಗೆ ಕೊಡ್ತಾ ಇದ್ದೀನಿ. ಹಾಂ, ಕೇಳ್ರಿ ಬೇಕಂದರೆ ಇವತ್ತಿನವರೆಗೂ ಅವಳೇ ವ್ಯವಹಾರ ಎಲ್ಲ ನೋಡ್ಕೊಂಬೋದು. ಹಾಂ.
ಅದೇನೋ ಸರಿ, ಆದ್ರೆ ಮೊನ್ನೆ ಎಲ್ಲ ನಾ ಬಾಯಿಗೆ ಬಂದಂಗೆ ಬೈದಿದ್ದು, ನೀನು ಅವಳ ಜೊತೆಗೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ಅವ್ರಿಗೆಲ್ಲ ಅಂಗಡಿ ಪಂಗಡಿ ಎಲ್ಲ ಇಕ್ಕೊಟ್ಟಿರೋದು, ಹಾ ನನಗೆ ಹೇಳ್ದೆ ಕೇಳ್ದಲೇನೆ ಇದೆಲ್ಲ ಮಾಡಿದ್ಯಲ್ಲ ನೀನು, ಹಾ ನನ್ನೇ ನಾನು ಕೇಳಿ ಮಾಡಿದೆ ನೀನು ಇವನ್ನೆಲ್ಲನ.
ಅಯ್ಯೋ ಹೋಗ್ಲಿ ಬಿಡೆ, ಬೈದಿದ್ದು ತಪ್ಪಾಯಿತು. ಏನೋ ಸಿಟ್ನಾಗೆ ಬೈದ್ಬಿಟ್ಟೆ ನಿನ್ಗೆ ಅವತ್ತು. ಅದನ್ನೇ ಮನಸ್ನಾಗ ಇಟ್ಕೊಂಡು ಈ ನಿಮ್ಮ ಅಪ್ಪಗೆ ಹೇಳಿ ಒಳ್ಳೆ ಸಣ್ಣ ಹುಡುಗರು ಚಾಡಿ ಹೇಳ್ದಂಗೆ ಹೇಳ್ತಾ ಇದೆಯಲ್ಲ. ಹ್ಮ್, ಬಿಡು ಹೋಗ್ಲಿ. ಗಂಡ ಅಷ್ಟೂ ಬೈಯೋಕೆ ಅಧಿಕಾರ ಇಲ್ವಾ? ಹಾಂ, ಹೆಂಡ್ತಿನ? ಸಾಕು ಹೋಗು. ಮಾವ ಬಂದೇವ್ರೆ, ಏನಾದ್ರೂ ಕುರಿನೋ ಕೋಳಿನೋ ಯಾತನ ತಗೊಂಬತ್ತೀನಿ, ಸಾರು ಮಾಡಿವಂತೆ. ಮಾವನಿಗೆ ಆ, ಇದು ಮ್ಯಾಕೆ ಮಟನ್ ಅಂದರೆ ಇಷ್ಟ ಅಲ್ವೇ? ತಾಂಬತ್ತೀನಿ, ಹೋಗಿ ಎಳ್ನೀರು ಕುಡಿಯೋಗ್ರಿ ನೀನು ನಿಮ್ಮ ಅಪ್ಪನೂ ಒಂದೊಂದ. ನಾನು ಹೋಗಿ ಏ, ತಾಂಬತ್ತೀನಿ ಕುರಿ ಮಾಂಸನ, ಸಾರು ಮಾಡಿರಂತೆ. ಹಾಂ.
ಎಲ್ಲ ಇರ್ಲಿ, ಇನ್ಮೇಲೆ ಏನಾನ ನನ್ನ ಮಗಳ ಮೇಲೆ ಜೋರ್ ಮಾಡಿದೆ ಅಂದ್ರೆ ನಾನು ಸುಮ್ಮನಿರಲ್ಲ ಕಾಣಿಸಿದ್ದ. ಏನೋ ಅಳಿಯ ಅಂತ ಹೇಳಿ ಸುಮ್ಮನೆ ಬಿಡ್ತಾ ಇದ್ದೀನಿ ಅಷ್ಟೇನೆ. ನನ್ನ ಮಗಳು ನನ್ನ ಕಣ್ಣೆದುರಿಗೆ ನನ್ನಿಂದಾನೇ ವಿದ್ವೆ ಆಗೋದು ನನಗೆ ಇಷ್ಟ ಇಲ್ಲ. ಹಾಂ, ಆದ್ರೆ ನೀನು ಇನ್ನೊಂದ್ಸಲ ಹಿಂಗೇನೋ ಎಲ್ಲ ನಾನು ನನ್ನ ಮಗಳಿಗೆ ಬೇಜಾರಾಗಂಗೆ ಸಿಟ್ಟು ಬರಂಗೆ ನಡ್ಕೊಂಡ್ರೆ ನಾನು ಸುಮ್ಮನಿರೋದಿಲ್ಲ.
ಆಯಿತು ಮಾವ, ಇನ್ಮೇಲೆ ನಿಮ್ಮ ಮಗಳನ್ನ ಏನು ಬೈಯಲ್ಲ ನಾನು. ಹ್ಞೂ, ಚೆನ್ನಾಗಿ ನೋಡ್ಕೊಂತೀನಿ ಬಿಡ್ರಿ. ಹಾಂ, ಸರಿ ಆಯಿತು, ನಾನು ಹೋಗಿ ಬರಲಾ?
ಹ್ಞೂ, ಸರಿ ಸರಿ ಆಯ್ತು, ಹೋಗು ಜಲ್ದ್ ಬಾ.
ಕಾಳಿ ಕಾಳಿ, ಆ ಎಳ್ನೀರು ಕುಡಿ, ಹೊಟ್ಟೆ ನೋವೆಲ್ಲ ನಾ ಹೊಟ್ಟೆ ಉರಿ ಎಲ್ಲ ಕಡಿಮೆ ಆಗುತ್ತೆ. ಹಾಂ. ಹಬ್ಬ ಹೆಂಗೋ ನಮ್ಮ ಮಾವ ಒಂದು ಸ್ವಲ್ಪ ಒಳ್ಳೆಯವನು, ಇಲ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ನನ್ನ ಡಮ್ ಅನ್ಸ್ಬಿಡೋನು ಅನ್ಸುತ್ತೆ. ಹ್ಞೂ, ಮಗಳ ಮಕ ನೋಡ್ಕೊಂಡು ಸುಮ್ಮನೆ ಇದ್ದಾನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.